BASAVANNAನೇ ಪರಮ ಬಂಧುವಿನಗೆ ವಸುದೀಶ ಕಪಿಲಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ವಿಶ್ವಗುರು ಧರ್ಮಪಿತ ಮಂತ್ರಪುರುಷ ಬಸವಣ್ಣನವರನ್ನು ಎನ್ನರುನ್ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಚಿತ್ತರಗಿ ವಿಜಯ ಮಹಾಂತೇಶ್ವರನ್ನು ಸ್ಮರಿಸಿಕೊಂಡು, ಪರಮ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ಮಹಂತಪ್ಪಗಳವರನ್ನು ಸ್ಮರಿಸಿಕೊಂಡು, ಮಾತೃಹೃದಯಿಗಳು ಕರುಣಾಮೂರ್ತಿಗಳು ಆಗಿರ್ತಕ್ಕಂಥ ಪರಮ ಪೂಜ್ಯ ಗುರುಮಹಾಂತಪ್ಪಗಳವರ ಪವಿತ್ರ ಚರಣಾರಂಧಗಳಲ್ಲಿ ಶರಣೆಂದು, ಪೂಜ್ಯ ಮಲ್ಲಿಕಾರ್ಜುನ ಸ್ವಾಮಿಗಳಲ್ಲಿಯೂ ಕೂಡ ಶರಣಾರ್ಥಿಯನ್ನು ಸಲ್ಲಿಸ್ತಾ ಶರಣು ಶರಣಾರ್ಥಿ. ಅಕ್ಕ ಮಹಾದೇವಿ ಹಗಲು ನಾಲ್ಕು ಜಾವ, ಇರುಳು ನಾಲ್ಕು ಜಾವ, ಯಾವಾಗ ಚನ್ನಮಲ್ಲಿಕಾರ್ಜುನ ನನಗೆ ಒಲಿತಾನೆ ಅನ್ನುವಂಥ ಆ ಒಂದು ಪೂಜೆ ಧ್ಯಾನದಲ್ಲಿ ಕಾಲ ಕಳೀತಾ ಇರಬೇಕಾದ್ರೆ ಊರಿನಲ್ಲಿ ಅನೇಕ ಜನ ಅನೇಕ ರೀತಿಯಲ್ಲಿ ಮಾತಾಡ್ಕೊಳ್ತಾರೆ. ಅಕ್ಕನಿಗೆ ಆ ಒಂದು ಸಮಚಿತ್ತತೆ ಹೇಗಿತ್ತು ಅಂದರೆ, ತನ್ನ ತಾಯಿ ತಂದೆ ಎಲ್ಲರಿಗೂ ಸಮಾಧಾನ ಹೇಳ್ತಾಳೆ, ಜಗತ್ತಿರೋದು ಹೀಗೆ, ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ತನ್ನ ಪೂಜೆ ಧ್ಯಾನದಲ್ಲಿ ಕಾಲ ಕಳೀತಾ ಇರಬೇಕಾದ್ರೆ, ಸತ್ಯದ ದಾರಿಯಲ್ಲಿ ನಡೀತಾ ಇರಬೇಕಾದ್ರೆ ದೇವರು ಕೂಡ ಅಷ್ಟು ಸುಲಭವಾಗಿ ಬಿಡೋದಿಲ್ಲಂತವ್ರನ್ನು. ನೆಚ್ಚಿದೆ ನೆಂದಡೆ, ಮೆಚ್ಚಿದೆ ನೆಂದಡೆ, ಸಲೆಮಾರು ಹೋದೆ ನೆಂದಡೆ, ತನುವನಲ್ಲಾಡಿಸಿ ನೋಡುವೆ ನೀನು, ಮನವನಲ್ಲಾಡಿಸಿ ನೋಡುವೆ ನೀನು, ಧನವನಲ್ಲಾಡಿಸಿ ನೋಡುವೆ ನೀನು, ಇವೆಲ್ಲ ಕಂಜದಿದ್ದಡೆ ಭಕ್ತಿ ಕಂಪಿತ ಕೂಡಲ ಸಂಗಮ ದೇವ. ಹರ ತನ್ನ ಭಕ್ತರ ತಿರಿವಂತೆ ಮಾಡುವ, ಹರ ತನ್ನ ಭಕ್ತರ ತಿರಿವಂತೆ ಮಾಡುವ, ಒರೆದು ನೋಡುವ ಕಬ್ಬಿನಂತೆ, ಅರೆದು ನೋಡುವ ಸುವರ್ಣದಂತೆ, ಬೆದರದೆ ಬೆಚ್ಚದೆ ಇದ್ದಡೆ ಕರವಿಡಿದೆತ್ತಿಕೊಂಬ ನಮ್ಮ ರಾಮನಾಥ. ಇವೆಲ್ಲವಕ್ಕೂ ಎದರದೇ ಇದ್ದರೆ ಮಾತ್ರ ಭಗವಂತ ಅವ್ರ ಕಡೆ ತಿರುಗಿ ನೋಡ್ತಾನೆ. ನಾವೇನೋ ಒಂದಿಷ್ಟು ಏನೋ ಆಸೆ ಆಕಾಂಕ್ಷೆಗಳು ಇಟ್ಕೊಂಡು ಒಂದಿಷ್ಟು ಪೂಜೆ ಮಾಡ್ತಿರ್ತೀವಿ, ಅದು ಅಕಸ್ಮಾತ್ ಅದು ಈಡೇರದೇ ಇದ್ದರೆ ನಿನ್ನಿಷ್ಟು ದಿನ ಪೂಜೆ ಮಾಡಿದ್ದೇನು ಪ್ರಯೋಜನ?
ಒಂದು ನಾಲ್ಕಾಣಿ ಎಂಟಾಣಿ ದೀಪ ಹಚ್ಚಿ ನಾವು ಭಗವಂತನ ಕೇಳೋದೆಷ್ಟು? ಇಂಥದಕ್ಕೆಲ್ಲ ಭಗವಂತ ಒಲಿಲಿಕ್ಕೆ ಸಾಧ್ಯ ಇಲ್ಲ. ಎಂತಹ ಸಮಸ್ಯೆಗಳು ಬಂದರೂ ಕೂಡ ನಾವು ಅಕ್ಕನನ್ನು ನೋಡಿ ಕಲಿಬೇಕು. ಯಾಕೆ ನಾವು ಪ್ರತಿ ಸರಿ ಒಂದಿಷ್ಟು ಕೇಳಿದ್ದೇ ನಮ್ಮ ಕಿವಿಗೆ ಬೀಳ್ತಿರಬೇಕು ಅಂದರೆ, ಅವರ ಜೀವನಗಳು ನಮಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೂ, ಸಣ್ಣ ಪುಟ್ಟ ಕಷ್ಟಗಳು ಬಂದರೂ ನಾವು ಎಷ್ಟು ಕಳವಳಗೊಂಡಿರ್ತೀವಿ, ಎಷ್ಟು ವ್ಯಥೆ ಪಡ್ತೀವಿ, ದೇವರನ್ನು ಬೈತೀವಿ, ಎಲ್ಲರನ್ನೂ ಬೈತೀವಿ. ಅಕ್ಕ ಮಹಾದೇವಿ ಪೂಜೆ ಪ್ರಾರ್ಥನೆಯಲ್ಲಿ ಕಾಲ ಕಳೀತಾ ಇದ್ಲು. ಒಂದು ಸಾರಿ ಆ ಊರಿನಲ್ಲಿ ರಾಜ ಕೌಶಿಕ ಮಹಾರಾಜ ಅವನು ಯಾವುದೋ ಒಂದು ಯುದ್ಧದಲ್ಲಿ ಗೆದ್ದಿದ್ದ ಅಂತ ಇಡೀ ಊರಿನಲ್ಲಿ ಅವನಿಗೆ ಸ್ವಾಗತವನ್ನು, ಸತ್ಕಾರ ಸಮಾರಂಭವನ್ನು ಇಟ್ಟಿದ್ರು. ಅಲ್ಲಲ್ಲಿ ಪ್ರಮುಖ ಬೀದಿಗಳಲ್ಲಿ ಆತ ತನ್ನ ರಾಜ ಅಂಬಾರಿ ಅದರ ಮೇಲೆ ಬರ್ತಾ ಇದ್ದ, ಅಲ್ಲಲ್ಲಿ ಸ್ವಾಗತ ಸಮಾರಂಭಗಳನ್ನು ಇಟ್ಕೊಂಡಿದ್ರು. ಮಹಾದೇವಿ ತಂದೆ ನಿರ್ಮಲ ಶೆಟ್ಟಿ ಕೂಡ ರತ್ನಪುಡಿ ವ್ಯಾಪಾರಸ್ಥರ ಮುಖ್ಯಸ್ಥನಾಗಿದ್ದ. ಆ ವ್ಯಾಪಾರಸ್ಥರ ಪರವಾಗಿ ಮಹಾದೇವಿಯವರ ಮನೆ ಮುಂದೆ ಒಂದು ಕಮಾನನ್ನು ಹಾಕಿ ಅವನಿಗೆ ಒಂದು ಸತ್ಕಾರವನ್ನು ಇಟ್ಕೊಂಡಿದ್ರು. ಮಹಾದೇವಿ ಗೆಳತಿಯರು ರಾಜನನ್ನು ನೋಡೋದು ಯಾವಾಗಲೂ ಒಂದು ಸರಿ ಅವಕಾಶ ಸಿಗ್ತದೆ ಅಂತ ಗಂಡನ ಮನೆಗೆ ಹೋದವರೆಲ್ಲ ಬಂದಿದ್ರು, ಊರಲ್ಲಿದ್ದವರೆಲ್ಲ ಬಂದಿದ್ರು ಅವ್ರ ಮನೆ ಹತ್ರ. ಯಾಕೆಂದರೆ ರಾಜ ಅಂದ್ರೆ ಆಗಿನ ಕಾಲದಲ್ಲಿ ಅಷ್ಟು ರಾಜನೇ ಪ್ರತ್ಯಕ್ಷ ದೇವರು. ಗೆಳತಿಯರೆಲ್ಲ ಬಂದು ಮಹಾದೇವಿಯನ್ನು, ನಾವೆಲ್ಲೂ ಹೋಗ್ಬೇಕಾಗಿಲ್ಲ, ನಿಮ್ಮ ಮನೆ ಮುಂದೆ ಆ ರಾಜನ ಒಂದು ಒಯ್ಯಾಳಿ ಬರ್ತಾ ಇದೆ ಬಾ ಅಂತೇಳಿ ಅವರು ಕೂಡ ಬಲವಂತ ಮಾಡಿ ಆಕೆಯನ್ನು ಹೊರಗಡೆ ಕರ್ಕೊಂಡು ಬಂದಿದ್ದರು. ರಾಜನ ಒಯ್ಯಾಳಿ ಬರ್ತಾ ಇದೆ, ಅಲ್ಲಿ ಇವರೆಲ್ಲರೂ ಒಂದಿಷ್ಟು ಸತ್ಕಾರಕ್ಕೆ ಉತ್ಸುಕರಾಗಿ ನಿಂತಿದ್ರು. ಆ ಕಡೆ ಈ ಕಡೆ ತಿರುಗಿ ನೋಡ್ತಿದ್ದ. ಅಲ್ಲಿ ಮಹಿಳೆಯರ ಹೆಣ್ಣು ಮಕ್ಕಳ ಗುಂಪು ಕಾಣಿಸ್ತು ರಾಜನಿಗೆ. ಎಲ್ಲರೂ ರಾಜನನ್ನು ಭಾಳ ಇದರಿಂದ ಆಸಕ್ತಿಯಿಂದ ನೋಡ್ತಾ ಇದ್ರು. ಅದರ ಮಧ್ಯದಲ್ಲಿ ಈಕೆ ಗಂಭೀರವಾಗಿ ನಿಂತಿದ್ಲು. ಬಿಳಿ ಸೀರೆ ಇತ್ತು, ಹಣೆ ಮೇಲೆ ವಿಭೂತಿ ಇತ್ತು, ಕೊರಳಲ್ಲಿ ರುದ್ರಾಕ್ಷಿ ಇತ್ತು, ಗಂಭೀರವಾಗಿ ನಿಂತಿದ್ಲು. ಆಕೆ ರಾಜನ ದೃಷ್ಟಿಗೆ ಬಿದ್ಲು. ರಾಜ ನೋಡ್ದ, ತನ್ನ ಅರಮನೆಯಲ್ಲಿರ್ತಕ್ಕಂಥ ರಾಣಿಯರಿಗೆ ಹೋಲಿಕೆ ಮಾಡಿದರೆ ಅಕ್ಕ ಮಹಾದೇವಿಯ ಸೌಂದರ್ಯದ ಮುಂದೆ ಅವರು ಯಾರೂ ಏನೂ ಅಲ್ಲ. ಅಕ್ಕ ತ್ರಿಲೋಕ ಸುಂದರಿಯಾಗಿದ್ಲು. ಆಕೆಯ ಸೌಂದರ್ಯ ಆಕೆಯನ್ನು ಕಂಡು ಆಕೆ ಬೇಕು ಅನ್ನಿಸ್ಲಿಕ್ಕೆ ಶುರುವಾಯಿತು.
ಅರಮನೆಗೆ ಬಂದಿದ್ದೆ ತಡ, ತನ್ನ ಒಬ್ಬ ಸೇನಾಧಿಪತಿಯನ್ನು ಕರೆದು, ನೋಡು ಆಕೆ ಯಾರು, ಆಕೆ ನನಗೆ ಬೇಕು. ಅವ್ರ ಮನೆಗೆ ಅವರ ತಂದೆ ತಾಯಿಗೆ ಕೇಳಿ, ನಮ್ಮ ರಾಜ ಬಯಸಿದನೆ ನಿಮ್ಮ ಮಗಳನ್ನು ಅಂತೇಳಿ ಫಲತಾಂಬೂಲಗಳನ್ನು ತಗೊಂಡೋಗಿ ನೀನು ಕೇಳ್ಕೊಂಡು ಬಾ. ಆವಾಗ ಸೇನಾಧಿಪತಿ ಹೇಳ್ದ, ಇಲ್ಲ, ಆಕೆ ಯಾರನ್ನೂ ಮದುವೆ ಆಗೋದಿಲ್ಲಂತೆ, ಆಕೆ ವೈರಾಗ್ಯ ಮೂರ್ತಿಯಂತೆ. ಅವಾಗ ರಾಜ ಹೇಳ್ದ, ಒಬ್ಬ ಹೆಣ್ಣು ಮಗಳು ಎಷ್ಟೇ ವೈರಾಗ್ಯದ ಮಾತುಗಳಾಡಿದರೂ ಕೂಡ ಒಬ್ಬ ರಾಜ ಆಕೆಯನ್ನು ಬಯಸ್ತಾನೆ, ಆಕೆಯನ್ನು ಪಟ್ಟದ ರಾಣಿಯನ್ನಾಗಿ ಮಾಡ್ಕೊಳ್ತಾನೆ ಅಂದರೆ ಬಹುಶಃ ಯಾವ ಹೆಣ್ಣು ಬೇಡ ಅನ್ಲಿಕ್ಕೆ ಸಾಧ್ಯ ಇಲ್ಲ, ನೀನು ಹೋಗು ಅಂತ ಕಳಿಸ್ಕೊಡ್ತಾನೆ. ಕಳಿಸ್ಕೊಟ್ಟಾಗ ಇನ್ನು ಅಕಸ್ಮಾತ್ ಅದಕ್ಕೂ ಅವ್ರೇನಾದರೂ ಒಪ್ಪದೇ ಇದ್ದರೆ ರಾಜದಂಡ ಇದ್ದೇ ಇರ್ತದೆ, ಆಮೇಲೆ ಅದನ್ನು ಉಪಯೋಗಿಸ್ಲಿಕ್ಕೆ ಬರುತ್ತೆ, ನೀನು ಹೋಗು ಅಂತ ಕಳಿಸ್ಕೊಡ್ತಾನೆ. ಸೇನಾಧಿಪತಿ ಬಂದು ನಿರ್ಮಲ ಶೆಟ್ಟಿಗೆ ಹೇಳ್ತಾನೆ, ನಿಮಗೆ ಎಂಥ ಒಂದು ಒಳ್ಳೆ ಅವಕಾಶ ಸಿಕ್ಕದೆ, ಮೊನ್ನೆ ದಿನ ನಿಮ್ಮ ಮಗಳನ್ನು ನಮ್ಮ ಮಹಾರಾಜರು ನೋಡಿ ಒಪ್ಕೊಂಡಿದ್ದಾರೆ, ರಾಜನಿಗೆ ಮಾವ ಆಗುವಂಥ ಅವಕಾಶ ನಿಮಗೆ ಒದಗಿ ಬಂದದೆ, ಇಂತಹ ಸೌಭಾಗ್ಯ ನಿಮಗೆ ಬಂದದೆ, ನಿಮ್ಮ ಮಗಳನ್ನು ದಾರೆ ಎರೆದು ಕೊಡ್ರಿ ಅಂತ ಕೇಳಿದರು. ಅದಕ್ಕೆ ಅವ್ರ ತಂದೆ ತಾಯಿ ಹೇಳಿದರು, ಇದು ಸಾಧ್ಯ ಇಲ್ಲ, ನಾವು ಶಿವಭಕ್ತರು, ಕೌಶಿಕ ಮಹಾರಾಜ ಲಿಂಗ ಇಲ್ಲದೆ ಇರತಕ್ಕಂಥ ಭವಿ, ಹಾಗಾಗಿ ನಮಗೂ ಅವ್ರಿಗೂ ಈ ಸಂಬಂಧ ಸಾಧ್ಯ ಇಲ್ಲ. ಅಷ್ಟೇ ಅಲ್ಲದೆ ನನ್ನ ಮಗಳು ಯಾರನ್ನೂ ಮದುವೆ ಆಗಲಿಕ್ಕೆ ಇಷ್ಟಪಡೋದಿಲ್ಲ. ಇಲ್ಲ, ನಿಮ್ಮ ಮಗಳನ್ನು ಪಟ್ಟದ ರಾಣಿಯನ್ನಾಗಿ ಮಾಡಿಕೊಳ್ತಾನೆ ನಮ್ಮ ರಾಜ. ನಿರ್ಮಲ ಶೆಟ್ಟಿ ಹೇಳ್ದ, ನನ್ನ ಮಗಳು ಅರಸನ ಮನೆಯಲ್ಲಿ ಅರಸಿಯಾಗಿಪ್ಪುದಕ್ಕಿಂತ ಭಕ್ತರ ಮನೆಯಲ್ಲಿ ತೊತ್ತಾಗಿಪ್ಪುದು ಕರಲೇಸು ಅಂದ. ಅರಸನ ಮನೆಯಲ್ಲಿ ಅರಸಿಯಾಗಿಪ್ಪುದಕ್ಕಿಂತ ಒಳ್ಳೆ ಶಿವಭಕ್ತರ ಮನೆಯಲ್ಲಿ ಅವರ ಕೆಲಸದ ಆಳಾಗಿದ್ದರೂ ನಾನು ಸಂತೋಷ ಪಡ್ತೇನೆ, ಇದು ಸಾಧ್ಯ ಇಲ್ಲ. ನೀವು ರಾಜನನ್ನು ಎದುರಾಕೊಳ್ತಾ ಇದ್ದೀರಾ, ನಾವೇನು ಬಂದರೂ ಕೂಡ ಅನುಭವಿಸ್ಲಿಕ್ಕೆ ರೆಡಿ ಇದ್ದೀವಿ, ಇದು ಸಾಧ್ಯ ಇಲ್ಲ ಅಂತ ಹೇಳಿದರು ತಂದೆ ತಾಯಿ. ಆಮೇಲೆ ಮತ್ತೆ ಒಂದಿಷ್ಟು ಹೇಳಿ ನೋಡ್ತಾನೆ, ಇದಕ್ಕೆ ಒಪ್ಪದೇ ಇದ್ದರೆ ನಿಮ್ಮ ತಂದೆ ತಾಯಿಯನ್ನು ಕಾರಾಗೃಹದಲ್ಲಿಟ್ಟು ಆಕೆಯನ್ನು ಬಲವಂತವಾಗಿ ಕರ್ಕೊಂಡು ಹೋಗ್ಬೇಕಾಗ್ತದೆ. ಈ ವಿಚಾರ ನಾನು ನಾಳೆ ಮಧ್ಯಾಹ್ನ 2 ಗಂಟೆ ತನಕ ನಿಮಗೆ ಅವಕಾಶ ಕೊಟ್ಟಿರ್ತೀನಿ, ಅದರಲ್ಲಿ ನೀವು ವಿಚಾರ ಮಾಡಿ ತಿಳಿಸ್ರಿ ಅಂತ ಹೇಳಿ ಸೇನಾಧಿಪತಿ ಹೊರಟೋಗ್ತಾನೆ. ಅಕ್ಕ ಮಹಾದೇವಿ ವಿಚಾರ ಮಾಡ್ತಾಳೆ, ನನ್ನ ವಯಸ್ಸಾದ ತಂದೆ ತಾಯಿಯನ್ನು ಕಾರಾಗೃಹದಲ್ಲಿ ಇಡೋದಾ, ಏನು ಮಾಡೋದು ಅಂತ ವಿಚಾರ ಮಾಡ್ತಾಳೆ. ಅಷ್ಟರಲ್ಲಿ ಗುರುಗಳ ಮಠಕ್ಕೆ ಹೋಗ್ತಾಳೆ. ಗುರುಗಳು ಕೂಡ ಆಕೆಗೆ ಸಮಾಧಾನವನ್ನು ಹೇಳ್ತಾರೆ, ಸತ್ಯದ ದಾರಿ ಒಂದಿಷ್ಟು ಹೂವಿನದಲ್ಲ, ಅದು ಮುಳ್ಳು ಕಲ್ಲಿನದು, ಒಂದಿಷ್ಟು ಇದನ್ನು ಎದುರಿಸ್ಬೇಕಾಗ್ತದೆ. ಕೆಲವೊಂದು ಸೂಚನೆಗಳನ್ನು ಅವರು ಕೂಡ ಕೊಡ್ತಾರೆ. ಆಕೆ ಅರಮನೆಗೆ ಹೋಗೋಕ್ಕೆ ನಿರ್ಧಾರ ಮಾಡಿ ಮನೆಗೆ ಬರ್ತಾಳೆ. ಅವರ ತಂದೆ ತಾಯಿಗೆ ಒಪ್ಪಿಸ್ತಾಳೆ. ಸೇನಾಧಿಪತಿ ಬರ್ತಾನೆ, ಕೇಳ್ತಾನೆ. ಅದಕ್ಕೆ ಮಹಾದೇವಿ ಹೇಳಿದ್ಲು, ನಾನಾಗಲೇ 3 ವಾರಗಳ ವ್ರತ ಹಿಡಿದಿದ್ದೀನಿ, ಆ ವ್ರತ ಮುಗಿಯೋ ತನಕನೂ ನಾನು ಯಾರನ್ನೂ ಮುಟ್ಟಿಸ್ಕೊಳ್ಳೋದಿಲ್ಲ ಒಂದು. ಆಮೇಲೆ ಆ ವ್ರತ ಮುಗಿಯೋ ತನಕ ನಾನು ಪ್ರತಿನಿತ್ಯ ಗುರು ಲಿಂಗ ಜಂಗಮರ ಸೇವೆಯನ್ನು ಮಾಡ್ತಕ್ಕಂಥವಳು. ಹಾಗಾಗಿ ಈ ವ್ರತವನ್ನು ನಾನು ನನ್ನ ಮನೆಯಲ್ಲೇ ಮಾಡಲೋ ಅಥವಾ ಅರಮನೆಯಲ್ಲಿ ಮಾಡಬೇಕು? ಅರಮನೆಯಲ್ಲೇ ಮಾಡಬೇಕು ಅಂತಾದರೆ ನನ್ನ ಈ ಗುರುಲಿಂಗ ಜಂಗಮ ಸೇವೆಗೆ ಯಾವುದೇ ಕಾರಣಕ್ಕೂ ಅಡ್ಡಿ ಬರಕೂಡದು. ಅಕಸ್ಮಾತ್ ಅಡ್ಡಿ ಬಂದಿದ್ದೇ ಆದರೆ ನನಗೂ ಅರಮನೆಗೂ ರಾಜನಿಗೂ ಯಾವ ಸಂಬಂಧನೂ ಇರೋದಿಲ್ಲ. ಇದಕ್ಕೆ ಒಪ್ಕೊಳ್ಳೋದಾದರೆ ನಾನು ಅರಮನೆಗೆ ಬರಲಿಕ್ಕೆ ರೆಡಿ ಇದ್ದೀನಿ. ಸೇನಾಧಿಪತಿ ಬಂದು ರಾಜನಿಗೆ ತಿಳಿಸ್ದ. ಅವನು ಎಷ್ಟು ಮಹಾದೇವಿ ತನ್ನ ಅರಮನೆಗೆ ಬರಲಿ ಎನ್ನುವಂಥ ಒಂದು ಉತ್ಕಟ ಹಂಬಲದಲ್ಲಿದ್ದ ಅಂತ ಹೇಳಿದರೆ, ಕಣ್ಣು ಮುಚ್ಕೊಂಡು ಆಕೆ ಎಲ್ಲ ಕರಾರುಗಳನ್ನು ಒಪ್ಕೊಂಡ, ಹಿಂದೆ ಮುಂದೆ ವಿಚಾರನೇ ಮಾಡಲಿಲ್ಲ ಅವ, ಎಲ್ಲದಕ್ಕೂ ಒಪ್ಕೊಂಡ. ಅವ ವಿಚಾರ ಮಾಡ್ದ, ನಮ್ಮ ಅರಮನೆ ವಾತಾವರಣಕ್ಕೆ ಬಂದರೆ ತನ್ನಿಂದ ತಾನೇ ಆಕೆ ಬದಲಾಗ್ತಾಳೆ ಅಂತ. ನಮ್ಮ ಅರಮನೆ ವಾತಾವರಣಕ್ಕೆ ಬಂದರೆ ತನ್ನಿಂದ ತಾನೇ ಬದಲಾಗ್ತಾಳೆ. ಅಲ್ಲಿರ್ತಕ್ಕಂಥ ಸಖಿಯರನ್ನ ದಾಸಿಯರನ್ನೆಲ್ಲ ಕರೆದು ಹೇಳ್ದ, ಅಷ್ಟು ಚಂದನ ಹುಡುಗಿಗೆ ಅದು ಯಾರು ವೈರಾಗ್ಯದ ತಲೆಗೆ ಹುಚ್ಚಿಡ್ದಿದ್ದಾರೆ ಏನೋ, ಆಕೆ ಬಂದಾಗ ನೀವೆಲ್ಲರೂ ನನ್ನ ವರ್ಣನೆಯನ್ನು ಮಾಡ್ತಾ, ನನ್ನ ಶೂರ, ನನ್ನ ವೀರತನ ಅಥವಾ ನನ್ನ ಸಂಪತ್ತು ಎಲ್ಲವನ್ನು ವರ್ಣನೆ ಮಾಡ್ತಾ ಆಕೆಯ ಮನಸ್ಸನ್ನು ನೀವು ಬದಲಾಯಿಸಬೇಕು. ಅವ್ರಿಗೆಲ್ಲ ಕೂಡಿಸಿ ಒಂದಿಷ್ಟು ಟ್ರೈನಿಂಗ್ ಕೊಟ್ಟಿದ್ದ. ಮಹಾದೇವಿಯನ್ನು ಸ್ವಾಗತ ಮಾಡ್ಕೊಳ್ಳಿಕ್ಕೆ ಸ್ವತಃ ರಾಜನೇ ನಿಂತಿದ್ದ. ಮಹಾದೇವಿ ಅರಮನೆಗೆ ಬರಲೇಬೇಕಾದ ಪ್ರಸಂಗ ಬರ್ತದೆ. ಅರಮನೆಗೆ ಬರ್ತಾ ಇದ್ದಾಳೆ. ಆಕೆಯ ಸೌಂದರ್ಯವನ್ನು ನೋಡಿ ಇನ್ನೂ ಉತ್ಕಟ ಹಂಬಲದಿಂದ ಕೂಡಿದವನಾಗ್ತಾನೆ ಕೌಶಿಕ ಮಹಾರಾಜ.
ತಾನೇ ನಿಂತು ಸ್ವಾಗತ ಮಾಡ್ತಾನೆ. ಆಕೆಗಿರ್ಲಿಕ್ಕೆ ಒಂದು ಕಡೆ ವ್ಯವಸ್ಥೆ ಮಾಡಿರ್ತಾನೆ. ಮಹಾದೇವಿ ಬಂದ ನಂತರ ಮತ್ತೆ ಮಾತಾಡಿಸ್ತಾನೆ, ಕೇಳ್ತಾನ, ನೀನು ಬಹಳ ಚೆನ್ನಾಗಿ ವಚನಗಳನ್ನು ಹಾಡ್ತೀಯಂತೆ, ವಚನ ಹಾಡು ಅಂತ ಕೇಳ್ದ. ಮಹಾದೇವಿ ಹೇಳಿದ್ಲು, ಎನ್ನ ಮನವ ಮಾರುಗೊಂಡನವ್ವ, ಎನ್ನ ಮನವ ಮಾರುಗೊಂಡನವ್ವ, ಎನ್ನ ತನುವ ಸೂರೆಗೊಂಡನವ್ವ, ಎನ್ನ ಮನವ ಅಪ್ಪುಗೊಂಡನವ್ವ. ಈ ವಚನಗಳನ್ನು ಕೇಳ್ತಾ ಕೇಳ್ತಾ ಕೌಶಿಕ ಅನ್ಕೊಂಡ, ನನ್ನನ್ನೇ ಉದ್ದೇಶ ಇಟ್ಕೊಂಡು ಹೇಳ್ತಾ ಇದ್ದಾಳೀಕೆ. ಕೊನೆಗೆ ಬರ್ತಾ ಬರ್ತಾ ಚನ್ನಮಲ್ಲಿಕಾರ್ಜುನನ ಒಲುಮೆಯವಳು ಆನು. ಕೌಶಿಕನಿಗನ್ನಿಸ್ತದೆ, ಯಾವನ್ ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಬಡಬಡಿಸ್ತಾಳೆ, ಆ ಜಾಗದಲ್ಲಿ ನನ್ನ ಹೆಸರಿದ್ದಿದ್ರೆ ಚೆನ್ನಾಗಿತ್ತು ಅನ್ನಿಸ್ತು ಅವನಿಗೆ. ಮುಂದೆ ಆಕೆಗಿರ್ಲಿಕ್ಕೆ ಆಕೆ ತನ್ನ ಪೂಜೆ ಧ್ಯಾನದಲ್ಲಿ ಕಾಲ ಕಳೀತಾ ಇರ್ತಾಳೆ. ಆ ಎಲ್ಲ ದಾಸಿಯರು ಆಕೆ ಸುತ್ತಮುತ್ತ ಓಡಾಡ್ತಾ ಇರ್ತಾರೆ. ಏನಾದರೂ ಮಹಾದೇವಿ ಕೆಲವು 4 ದಿನ ಕಳೆದ ಮೇಲೆ ಒಂದಿಷ್ಟು ಸೂಕ್ಷ್ಮವಾಗಿ ಗಮನಿಸ್ತಾನೆ ರಾಜ, ಈ ದಾಸಿಯರೆಲ್ಲ ಸೇರಿ ಏನಾದರೂ ಮಹಾದೇವಿಯನ್ನು ಬದಲಾಯಿಸಿದರಾ, ಆಕೆ ಏನಾದರೂ ಬದಲಾಗಿದಳ ಅಂತ ನೋಡಿದರೆ ಇಷ್ಟು ಆಶ್ಚರ್ಯ ಕಾದಿತ್ತು ರಾಜನಿಗೆ. ಅಂದರೆ ಈ ಎಲ್ಲ ದಾಸಿಯರು ಸೇರಿ ಮಹಾದೇವಿಯನ್ನು ಬದಲಾಯಿಸ್ರಿ ಅಂತ ಹೇಳಿದರೆ ಮಹಾದೇವಿನೇ ಅವರನ್ನೆಲ್ಲ ಬದಲಾಯಿಸಿದ್ಲು. ಮಹಾದೇವಿನೇ ಅವರನ್ನೆಲ್ಲ ಬದಲಾಯಿಸಿದ್ಲು. ಇದೇನು ಮಠನೋ ಅಥವಾ ಯಾವುದಾದ್ರೂ ಅರಮನೆನೋ ಏನು ಅನ್ನೋದು ಅವನಿಗೆ ಅರ್ಥ ಆಗಿರಲಿಲ್ಲ. ಅವರು ಕೊರಳಗೆ ರುದ್ರಾಕ್ಷಿ ಕಟ್ಕೊಂಡಿದ್ರು, ಹಣೆ ಮೇಲೆ ವಿಭೂತಿ ಹಚ್ಕೊಳ್ತಿದ್ರು, ಆಕೆ ಜೊತೆ ಅವರು ಕುತ್ಕೊಂಡು ಭಜನೆ ಮಾಡ್ತಿದ್ರು, ಭಗವಂತನ ನಾಮಸ್ಮರಣೆ ಮಾಡ್ತಿದ್ರು. ಏನಾಗ್ತಾ ಇದೆ ಅನ್ನೋದು ಅವನಿಗೆ ಒಂದಿಷ್ಟು. ಆಮೇಲೆ ಆಕೆಗೊಂದು ರೀತಿ ಹಿಂಸೆ ಅನ್ನಿಸ್ತದದು ಅರಮನೆ. ಅಕ್ಕ ಮಹಾದೇವಿ ಹೇಳ್ತಾಳೆ ತನ್ನ ವಚನದಲ್ಲಿ, ಇಂಡ ನಗಲಿ ಹಿಡಿ ಒಡೆದ ಕುಂಜರ, ಹಿಂಡ ನಗಲಿ ಹಿಡಿ ಒಡೆದ ಕುಂಜರ ತನ್ನ ವಿಂಧ್ಯವ ನೆನೆವಂತೆ ನೆನೆವನಯ್ಯ, ಬಂಧನಕ್ಕೆ ಬಂದ ಗಿಳಿಯು ತನ್ನ ಬಂಧುವ ನೆನೆವಂತೆ. ಕೃತಕವಾಗಿ ಕಂದಕವನ್ನು ತೋಡಿ ಮುಂದೆ ಒಂದು ಹೆಣ್ಣಾನೆಯನ್ನು ನಿಲ್ಲಿಸಿ ಹಿಂದಿಂದ ಆನೆಗಳನ್ನು ಓಡಿಸ್ಕೊಂಡು ಬಂದು ಆ ಕಂದಕದಲ್ಲಿ ಬೀಳುವಂಗೆ ಮಾಡಿ ಅದಕ್ಕೆ ಅನ್ನ ನೀರು ಕೊಡದೆ ಪಳಗಿಸಿ ಆನೆಯನ್ನು ಹಿಡಿತಕ್ಕಂಥ ಒಂದು ರೀತಿ ಇತ್ತು ಮೊದಲು. ಆಗ ಆ ಕಂದಕದಲ್ಲಿ ಬಿದ್ದಾಗ ಆನೆ ತಾನು ಅಡ್ಡಾಡ್ತಿದ್ದು, ತನ್ನ ಒಂದು ಇದರಲ್ಲಿ ಓಡಾಡ್ತಿದ್ದು ಅದು ಹೆಂಗೆ ನೆನೆಸ್ಕೊಳ್ತದೆ. ಹಾಗೆ ಒಂದು ಗಿಳಿ, ನೀವು ಏನು ಬಂಗಾರದ ಪಂಜರ ಮಾಡಿರ್ಬೋದು, ಅದರಲ್ಲಿ ಸಂತೋಷವಾಗಿರ್ಲಿಕ್ಕೆ ಸಾಧ್ಯ ಏನದು?
ತನ್ನ ಸ್ವಚ್ಛಂದವಾಗಿ ಹಾರಾಟ, ಇದನ್ನೆಲ್ಲ ಹೇಗೆ ನೆನೆಸ್ಕೊಳ್ತದೆ ಹಾಗೆ ಅಕ್ಕ ಮಹಾದೇವಿಯು ಆ ಅರಮನೆಯ ಬಂಧನವನ್ನು ನೆನೆಸ್ಕೊಂಡು ಒಂದು ರೀತಿ ವ್ಯಥೆ ಪಡ್ತಾ ಇದ್ದಾಳೆ. ಏನಪ್ಪ ಇದು, ಎಂಥ ಇದರಲ್ಲಿ ಸಿಗಾಕೊಂಡೆ. ಗುರುಗಳಿಗೆ ಹೇಳಿ ಕಳಿಸ್ತಾಳೆ. ಗುರುಗಳವತ್ತು ಅರಮನೆಗೆ ಬರ್ತಾರೆ. ಅದು ಎಷ್ಟು ಸಂತೋಷ ಆಗುತ್ತೆ ಮಹಾದೇವಿಗೆ ಅಂದರೆ, ಅರಲುಗೊಂಡ ಕೆರೆಗೆ ತೊರೆ ಬಂದು ಆಯ್ದಂತೆ, ಬರಲುಗೊಂಡ ಸಸಿಗೆ ಮಳೆ ಬಂದು ಸುರಿದಂತೆ. ಸಂತೋಷ ಆಗ್ತಾ ಇದೆ ಒಂದು ರೀತಿಯಲ್ಲಿ. ಗುರುಗಳನ್ನು ಸ್ವಾಗತ ಮಾಡಿ ಅವರ ಉಪದೇಶವನ್ನು ಆ ಎಲ್ಲ ದಾಸಿಯರನ್ನು ಕೂಡಿಸ್ಕೊಂಡು ಉಪದೇಶವನ್ನು ಕೇಳ್ತಾ, ಮಾನವ ಜೀವನದ ಗುರಿ ಅಂದರೆ ಏನು, ಮನುಷ್ಯನ ಜೀವನ ಏನು ಮಾಡಿದರೆ ಸಾರ್ಥಕತೆಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ, ಈ ವಿಚಾರವನ್ನು ಕೇಳ್ತಾ ಕೂತಿದ್ಲು. ರಾಜ ಗಮನಿಸ್ತಾ ಗುರುಗಳೇನು ಹೇಳ್ತಾರೆ, ಇವರೇನು ಮಾತಾಡ್ತಾರೆ ಅಂತ ಎಂಬ ವಿಚಾರ ಮಾಡಿದ ರಾಜ, ಏನಾದರೂ ಮಾಡಿ ಈ ವೈರಾಗ್ಯದ ಹುಚ್ಚನ್ನು ಬಿಡಿಸಿ ನನ್ನ ಕಡೆ ತಿರುಗಿಸ್ಕೋಬೇಕು ಅಂದರೆ ಈ ಗುರುಗಳೆಲ್ಲ ಬಂದು ಮತ್ತೂ ಆಕೆಗೆ ಉಪದೇಶ ಹೇಳಿ ಮತ್ತೂ ತಲೆಯಲ್ಲಿ ವೈರಾಗ್ಯದ ಹುಚ್ಚನ್ನು ಇಡಿಸ್ತಾರೆ, ಇವರನ್ನ ಬರಲಿಕ್ಕೆ ಬಿಡಬಾರದು ಅಂತ ಅನಿಸ್ತು. ಬಂದು ನೀವೆಲ್ಲ ಹೋಗ್ರಿ. ಗುರುಗಳು ಹೇಳಿದರು, ರಾಜ ಎಲ್ಲರೂ ಹೋಗೋರೆ ಒಂದಿನ, ಯಾರೂ ಇಲ್ಲಿರ್ಲಿಕ್ಕೆ ಬಂದವರಲ್ಲ, ನಿಮ್ಮ ಹಾಳು ಉಪದೇಶ ಎಲ್ಲ ಬೇಡ, ಇಲ್ಲಿಂದ ಹೋಗ್ರಿ ಅಂತೇಳಿ ಒಂದಿಷ್ಟು ಅವಮಾನ ಮಾಡಿ ಕಳಿಸ್ಕೊಟ್ಟ. ಅದಕ್ಕೆ ಮಹಾದೇವಿ ರಾಜನಿಗೆ ಹೇಳ್ತಾಳೆ, ಸಿಟ್ಟು ಬರ್ತದೆ, ನಾನು ಮೊದಲೇ ಕರಾರನ್ನು ಹಾಕಿ ನಿನ್ನ ಅರಮನೆಗೆ ಬಂದಿದ್ದೇನೆ, ನಾನು ಗುರುಲಿಂಗ ಜಂಗಮರ ಸೇವೆಯಲ್ಲಿ ಕಾಲ ಕಳೀತಕ್ಕಂಥವಳೆ, ನೀನು ಈ ರೀತಿ ಅವಮಾನ ಮಾಡಿದ್ದು ನಾನು ಹಾಕಿರೋ ಒಂದು ಕರಾರನ್ನು ನೀನು ಮುರಿದಿದೀಯಾ. ಮತ್ತೊಂದು ದಿನ ಲಿಂಗ ಪೂಜೆಯಲ್ಲಿ, ಲಿಂಗ ನಿರೀಕ್ಷಣೆಯಲ್ಲಿ ಕುಂತಿದ್ಲು. ಕೂತಂಥ ಸಂದರ್ಭದಲ್ಲಿ ಒಂದು ರೀತಿ ಕಾಮೋನ್ಮತ್ತನಾಗಿ ಬಂದು ಹಿಂದಿಂದ ನಿಂತು ಆಕೆಯ ಸೀರೆಯನ್ನು ಜಗ್ಗುತ್ತಾನೆ. ಗಾಬರಿಯಿಂದ ತಿರುಗಿ ನೋಡ್ತಾಳೆ, ಬಂದು ನಿಂತಿದ್ದ ಇವ. ಇಷ್ಟು ಸಿಟ್ಟು ಬರ್ತದೆ ಆಕೆಗೆ. ರಾಜನಿಗೆ ಹೇಳ್ತಾಳೆ, ಎಮ್ಮೆಗೊಂದು ಚಿಂತೆ, ಸಮಗಾರಗೊಂದು ಚಿಂತೆ, ಎಮ್ಮೆಗೊಂದು ಚಿಂತೆ, ಸಮಗಾರಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ, ಎನಗೆ ಎನ್ನ ಚಿಂತೆ, ತನಗೆ ತನ್ನ ಕಾಮದ ಚಿಂತೆ, ಒಲ್ಲೆ ಹೋಗು ಸೆರಗ ಬಿಡು ಮರುಳೆ, ಎನಗೆ ಚೆನ್ನಮಲ್ಲಿಕಾರ್ಜುನ ಒಲಿವನೋ ಒಲಿಯನೋ ಎಂಬ ಚಿಂತೆ ಹಾಸಲುಂಟು ಒದೆಯಲುಂಟು.
ಎಮ್ಮೆ ಏನು ವಿಚಾರ ಮಾಡ್ತದೆ? ನಾನು ಉಂಡು ತಿಂದು ಕೊಬ್ಬಿ ಚಲೋ ಇರಬೇಕು ಅಂತ ಅದು ವಿಚಾರ ಮಾಡ್ತದೆ. ಸಮಗಾರ ಇದು ಯಾವಾಗ ಸಾಯ್ತದೆ, ಇದ್ರ ಚರ್ಮ ಯಾವಾಗ ತೆಗಿತೀನಿ, ಅವನು ಅವನದೇ ಆದ ರೀತಿಯಲ್ಲಿ ವಿಚಾರ ಮಾಡ್ತಾನೆ. ಧರ್ಮಿ ನನ್ನ ಸಮಾಜವನ್ನು ಯಾಕೆ ಕಟ್ಟಬೇಕು, ಜನಗಳನ್ನು ಯಾವ ರೀತಿ ಧರ್ಮದ ಮಾರ್ಗದಲ್ಲಿ ನಡೆಸಬೇಕು ಅವನು ವಿಚಾರ ಮಾಡಿದರೆ, ಕರ್ಮಿ ಎಲ್ಲಿ ಚಲೋ ಇದೆ ಏನು ಮಾಡಿ ಹಾಳು ಮಾಡಬೇಕು ಅಂತ ಅವನು ವಿಚಾರ ಮಾಡ್ತಾನೆ. ಹಾಗೆ ನನಗೆ ನನ್ನ ಚಿಂತೆ, ತನಗೆ ತನ್ನ ಕಾಮದ ಚಿಂತೆ ಒಲ್ಲೆ ಹೋಗು ಸೆರಗ ಬಿಡು ಮರುಳೆ. ನನಗೆ ಚನ್ನಮಲ್ಲಿಕಾರ್ಜುನ ಒಲಿವನೋ ಒಲಿಯನೋ ಎಂಬ ಚಿಂತೆ ಹಾಸಲುಂಟು ಒದೆಯಲುಂಟು. ಇಡೀ ಶರೀರ ತನಕ ಅದೇ ತುಂಬಿರೋದು. ನಾನು ಹಾಕಿರೋ ಕರಾರುಗಳಲ್ಲಿ ಎರಡನ್ನು ಮುರಿದಿದೀಯಾ. ಮತ್ತೊಂದು ದಿನ ಜಂಗಮರಿಗೆ ಬರ್ಲಿಕ್ಕೆ ಕೇಳಿರ್ತಾಳೆ. ದಾರಿಯಲ್ಲೇ ತಡೀತಾನೆ, ಒಳಗಡೆ ಗೇಟಲ್ಲೇ ತಡೀತಾನೆ, ಒಳಗಡೆ ಬಿಡ್ಲಾರ್ದಂಗೆ. ಶಿವಲಾಂಛನಧಾರಿಗಳಾಗಿ ಬಂದವರನ್ನ ಈ ರೀತಿ ನೀನು ತಡಿತಾ ಇರೋದು ಸರಿಯಲ್ಲ. ಮಹಾದೇವಿ ಹೇಳ್ತಾಳೆ, ನಾನೇ ಹೇಳ್ ಕಳಿಸಿದ್ದೀನಿ ಬಿಡು ಅವರನ್ನ, ಅವರಿಗೆ ಅವಮಾನ ಮಾಡಬೇಡ ಅಂತ ಕೇಳಿದ್ರು ಕೂಡ ರಾಜ ಅವಮಾನ ಮಾಡಿ ಕಳಿಸ್ಕೊಡ್ತಾನೆ. ನಾನು ಹಾಕಿರೋ ಎಲ್ಲ ಕರಾರುಗಳನ್ನು ನೀನು ಮುರಿದಿದೀಯಾ, ನನಗೂ ನಿನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಜಂಗಮರಿಗೆ ಶಿವಲಾಂಛನಧಾರಿಗಳಾಗಿ ಬಂದವರಿಗೆ ಅವಮಾನ ಮಾಡಿ ಕಳಿಸಿದ ಮೇಲೆ ಇಂಥ ಜಾಗದಲ್ಲಿ ನಾನು ಇರೋದಿಲ್ಲ, ನಾನು ಹೊರಡ್ತೇನೆ ಅಂತೇಳಿ ಹೊರಟು ಬರುವಾಗ ನೀನು ಹೇಗೆ ಹೋಗ್ತೀಯ ನೋಡೋಣ ಅಂತೇಳಿ ಆಕೆಯ ಬಟ್ಟೆಯನ್ನು ಹಿಡಿದು ಜಗ್ತಾನ. ಹೆಣ್ಣು ಮಕ್ಕಳಿಗೆ ಬಟ್ಟೆ ಮರ್ಯಾದೆ, ನೀನು ಹೇಗೆ ಹೋಗ್ಲಿಕ್ಕೆ ಸಾಧ್ಯ ನೋಡೋಣ ಇಲ್ಲಿಂದ ಅಂತೇಳಿ ಆಕೆ ವಿವಸ್ತ್ರ ಮಾಡಲಿಕ್ಕೆ, ಬಟ್ಟೆಯನ್ನು ಬಿಚ್ಚಲಿಕ್ಕೆ, ಜಗ್ಲಿಕ್ಕೆ ಹೋಗ್ತಾನೆ. ಆದರೆ ಅಕ್ಕ ಮಹಾದೇವಿ ವೈರಾಗ್ಯ ಎಂಥ ಒಂದು ತುಟ್ಟ ತುದಿಯಲ್ಲಿದ್ಲಾಕೆ ಅಂದರೆ, ತಾನೇ ಬರ ಬರ ಬಿಚ್ಚಿ ಆ ಬಟ್ಟೆಯನ್ನು ಅವನ ಮುಖದ ಮೇಲೆ ಒಗಿತಾಳೆ. ಏನಿದೆ ನೋಡು, ಅಮೇದ್ಯದ ಮಡಿಕೆ, ಮೂತ್ರದ ಕುಡಿಕೆ, ಎಲುಬಿನ ತಡಿಕೆ, ಕೀವಿನ ಹಡಿಕೆ, ಸುಡಲಿ ಈ ದೇಹವ ಒಡಲ ವಿಡಿದು ಕೆಡದಿರು ಮರುಳೆ ಅಂತಳಕ್ಕೆ. ಈ ಶರೀರಕ್ಕೋಸ್ಕರ ಅದೆಷ್ಟಾತೋ ರೀತಿಯ ಏನಿದೆ ನೋಡು ಅಂತಳ. ಇಂಥ ಮುಂದೆ ಹೇಳ್ತಾಳಾಕೆ, ನೀನು ಅವನು ಬಟ್ಟೆಯನ್ನು ಹಿಡಿದು ಜಗ್ಗಿತ ಅನ್ಲಿಕ್ಕೆ ಎಷ್ಟು ಕ್ಲೀನಾಗಿ ನಿದರ್ಶನವನ್ನು ಅಕ್ಕ ಮಹಾದೇವಿ ತನ್ನ ವಚನದಲ್ಲಿ ಕೊಡ್ತಾಳೆ ಅಂದರೆ, ನೀನು ಕೈಸಿರಿಯ ದಂಡವ ಕೊಳಬಹುದಲ್ಲದೆ ಮೈಸಿರಿಯ ದಂಡವ ಕೊಳಲುಂಟೆ. ಹುಟ್ಟಿದ್ದ ಉಡುಗೆ ತೊಡುಗೆಗಳ ಸೆಳೆದುಕೊಳ್ಳಬಹುದಲ್ಲದೆ ಮುಚ್ಚಿ ಮುಸುಕಿದ್ದ ನಿರ್ವಾಣವ ಸೆಳೆದುಕೊಳ್ಳಬಹುದೇ. ಚನ್ನಮಲ್ಲಿಕಾರ್ಜುನನ ಬೆಳಗನುಟ್ಟು ಲಜ್ಜೆಗೆಟ್ಟವಳಿಗೆ ಉಡುಗೆ ತೊಡುಗೆಗಳ ಹಂಗೆ ಕೋಮರುಳೆ, ನಿನ್ನ ಬಟ್ಟೆ ನೀನೇ ಇಟ್ಕೋ.
ದ್ರೌಪದಿ ಒಂದು ಪ್ರಸಂಗ ಮಹಾಭಾರತದಲ್ಲಿ ನೀವು ನೋಡ್ತೀರ. ದುಶ್ಯಾಸನ ಆಕೆಯ ಬಟ್ಟೆಯನ್ನು ಹಿಡಿದು ಜಗ್ಗಬೇಕಾದ್ರೆ ಆಕೆ ಒಬ್ಬ ಹೆಣ್ಣು ಮಗಳಾಗಿ ತನ್ನ ಮಾನ ಮರ್ಯಾದೆಯನ್ನು ಮುಚ್ಕೊಳ್ಳಿಕ್ಕೆ ಆಕೆ ಕೃಷ್ಣನನ್ನು ಕರೀತಾಳೆ. ಆಮೇಲೆ ಒಂದು ಪಣ ತೊಡ್ತಾಳೆ, ಏನು ಇವರನ್ನು ಸರ್ವನಾಶ ಮಾಡ್ತೀನಿ ನಾನು ಅಂತ. ಆದರೆ ಅಕ್ಕ ಮಹಾದೇವಿ ವೈರಾಗ್ಯ ಮೂರ್ತಿ ಆಕೆ, ಯಾವ ಛಲ ಇಲ್ಲ. ಆಕೆಯ ದಿಗಂಬರತ್ವವನ್ನು ನೋಡಿ ಒಂದು ರೀತಿ ಹಿಂಗೆ ತಿಂದು ಮಂಗನಂಗೆ ಗಾಬರಿಯಾಗಿ ನಿಂತ್ಕೊಳ್ತೇನೆ ರಾಜ. ಆಕೆ ಮುಟ್ಟುವ ಧೈರ್ಯನೂ ಕೂಡ ಅವನಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಇದೇನಪ್ಪ ನೋಡಿ ಗಾಬರಿಯಾಗಿ, ಅದರಲ್ಲೂ ಕೂಡ ದಿಗಂಬರತ್ವ ಈ ದೇಶದಲ್ಲಿ, ಅದರಲ್ಲೂ ಅವನು ಜೈನ ಆಗಿದ್ರಿಂದ ಜೈನರಲ್ಲಿ ಒಂದು ರೀತಿ ಪೂಜ್ಯ ಭಾವನೆ ಕೂಡ ಇದೆ. ಅವರಲ್ಲಿ ದಿಗಂಬರ ಸನ್ಯಾಸಿಗಳಿರ್ತಾರೆ, ಗೊತ್ತಿದೆ ನಿಮ್ಗೆ. ಹಾಗೆ ಅಕ್ಕನನ್ನು ಕಂಡು ಒಂದಿಷ್ಟು ಗಾಬರಿಯಾಗಿ ನಿಂತ್ಕೊಳ್ತಾನೆ. ಮಹಾದೇವಿ ತನ್ನ ಇರ್ತಕ್ಕಂಥ ಕೂದಲುಗಳನ್ನು ಶರೀರಕ್ಕೊಂದಿಷ್ಟು ಮರೆ ಮಾಡಿಕೊಂಡು ಅರಮನೆಯನ್ನು ಬಿಟ್ಟು ಹೊರಗಡೆ ಬರ್ತಾಳೆ. ಹೊರಗಡೆ ಬಂದು ವಿಚಾರ ಮಾಡ್ತಾಳೆ, ನಾನೇನು ಈ ಒಂದು ವೈರಾಗ್ಯ ಜೀವನಕ್ಕೆ ಕಾಲಿಟ್ಟಿದ್ದೀನಿ, ಇನ್ನು ವಾಪಸ್ಸು ಮತ್ತೆ ನನ್ನ ತಂದೆ ತಾಯಿ ಮನೆಗೆ ಹೋಗೋದು ಬೇಡ. ನನ್ನ ಜೀವನ ಸಾರ್ಥಕತೆಯನ್ನು ಪಡಿಬೇಕಾದ್ರೆ, ನಾನು ಒಂದು ಗುರಿಯನ್ನು ಮುಟ್ಟಬೇಕಾದ್ರೆ ನಾನು ಕಲ್ಯಾಣಕ್ಕೆ ಹೋಗಬೇಕು ಅಂತ ವಿಚಾರ ಮಾಡಿದ್ಲು. ಕಲ್ಯಾಣಕ್ಕೆ ಹೋಗಬೇಕು ಅಂತ ವಿಚಾರ ಮಾಡಿ ಕಲ್ಯಾಣದ ದಾರಿಯನ್ನು ಹಿಡಿದಿದ್ಲು. ದಾರಿಯಲ್ಲಿ ನೋಡಿದಂಥವರು ಓಡೋಗಿ ಅವರ ತಂದೆ ತಾಯಿಗೆ ಹೇಳಿದರು, ನಿಮ್ಮ ಮಗಳು ಹೀಗೆ ಮೈ ಮೇಲೆ ಬಟ್ಟೆ ಇರಲಿಲ್ಲ, ಬತ್ತಲೆಯಾಗೆ ಈ ಥರ ದಾರಿಯಲ್ಲಿ ಹೊರಟಿದ್ಲು ಅಂತ ಹೇಳಿದಾಗ ತಾಯಿಗೆ ಗಾಬರಿ ಆಗ್ತದೆ. ತಂದೆ ತಾಯಿ ಅವ್ರ ತಕ್ಕ ತಾಯಿ ಕೈಯಲ್ಲಿ ಬಟ್ಟೆಗಳನ್ನು ಸೀರೆಗಳನ್ನು ಇಟ್ಕೊಂಡು ಓಡೋಡಿ ಬರ್ತಾಳೆ. ಗೆಳತಿಯರೆಲ್ಲ ಬರ್ತಾರೆ, ತಂದೆ ತಾಯಿ ಬರ್ತಾರೆ. ಬಂದು ಮಹಾದೇವಿ ಹೊರಟು ನಿಂತಿದ್ಲು, ತಡಿತಾರೆ. ಮಹಾದೇವಿ ಹೇಳ್ತಾಳೆ, ತಡಿಬೇಡ್ರಿ. ಅವ್ರ ತಾಯಿ ಹೇಳಿದ್ಲಂತೆ, ಕೈಯಲ್ಲಿ ಸೀರೆಯನ್ನು ಇಟ್ಕೊಂಡು ಬಂದು ಈ ಸೀರೆಯನ್ನು ಉಡು, ಎಲ್ಲಿಗೂ ಹೋಗಬೇಡ, ತಡಿ ಅಂದ್ಲಂತೆ. ಅದಕ್ಕೆ ಊರ ಹೆಸರೇನು ಅಂತ ಬಂದಿದೆ, ಉಡು ತಡಿ. ಈ ಸೀರೆಯನ್ನು ಉಡು, ಎಲ್ಲಿಗೂ ಹೋಗ್ಬೇಡ, ತಡಿ ಅಂದ್ಲು ಅಂತ. ಆಮೇಲೆ ಅವ್ರ ತಾಯಿ ಹೇಳ್ತಾಳೆ, ನೋಡವ್ವ, ನೀನು ಎಲ್ಲರಂಗೆ ಮದುವೆ ಮಾಡ್ಕೊಂಡಿದ್ರೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ, ಈಗಾದರೂ ಏನಾಯಿತು, ನಿನಗೆ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡ್ತೀವಿ, ನೀನೆಲ್ಲೂ ಹೋಗ್ಬೇಡ ಅಂತ ಹೇಳಿದ್ರು. ಅದಕ್ಕೆ ಅಕ್ಕ ಮಹಾದೇವಿ ಹೇಳಿದ್ಲು, ಅವ್ವ, ಇಹಕ್ಕೊಬ್ಬ ಗಂಡ ಪರಕ್ಕೊಬ್ಬ ಗಂಡನೇ, ಇಹಕ್ಕೊಬ್ಬ ಗಂಡ ಪರಕ್ಕೊಬ್ಬ ಗಂಡನೇ, ಲೌಕಿಕಕ್ಕೊಬ್ಬ ಗಂಡ ಪಾರಮಾರ್ಥಿಕಕ್ಕೊಬ್ಬ ಗಂಡನೇ, ಚನ್ನಮಲ್ಲಿಕಾರ್ಜುನ ನಲ್ಲದ ಗಂಡರು ಮುಗಿಲ ಮೊರೆಯ ಬೊಂಬೆಯಂತೆ.
ನನಗೆ ಇದು ಸಾಧ್ಯ ಇಲ್ಲ, ಮತ್ತೆ ನೀ ಅದೇ ಮಾತನ್ನ ಹಾಡಬೇಡ್ರಿ. ಎರೆದ ಮುಳ್ಳಿನಂತೆ ಪರಗಂಡರೆ ನಗವ್ವ, ಸೋಂಕಲಮ್ಮೆ ಸುಳಿಯಲಮ್ಮೆ, ನಂಬಿ ನಚ್ಚಿ ಮಾತಾಡಲಮ್ಮೆ. ಅವರು ತೋರೆ ಅಡುಗೋರು, ಹುಟ್ಟಿ ಸಾಯೋರು, ಮುಗಿಲ ಮೊರೆಯ ಬೊಂಬೆಯಂತೆ ತೋರಿ ಅಡಗ್ತಕ್ಕಂಥವ್ರು. ಅಂಥವ್ರನ್ನ ತಂದು ನನಗೆ ಕಟ್ಟಬೇಡ, ಮತ್ತು ಅದೇ ಮಾತಾಡಬೇಡ್ರಿ. ಗೆಳತಿಯರೆಲ್ಲ ಹೇಳಿದ್ರು, ಬೇಡ ಮಹಾದೇವಿ ನೀನಿರು ಇಲ್ಲೇ. ಮತ್ತೆ ಅವ್ರಿಗೂ ಹೇಳ್ತಾಳೆ, ಗಿರಿಯಲ್ಲಲ್ಲದೆ ಹುಲ್ಲು ಮೊರಡಿಯಲ್ಲಾಡುವುದೇ ನವಿಲು, ಗಿರಿಯಲ್ಲಲ್ಲದೆ ಹುಲ್ಲು ಮೊರಡಿಯಲ್ಲಾಡುವುದೇ ನವಿಲು, ಕೊಳನಲ್ಲದೆ ಕಿರಿ ಒಳ್ಳ ಕೆಳೆಸುವುದೇ ಹಂಸೆ, ಮಾಮರ ತಳಿರಲ್ಲದೆ ಸ್ವರಗೈಯುವುದೇ ಕೋಗಿಲೆ, ಪರಿಮಳವಿಲ್ಲದ ಪುಷ್ಪ ಕೆಳಸುವುದೇ ಭ್ರಮರ, ಚನ್ನಮಲ್ಲಿಕಾರ್ಜುನನಲ್ಲದ ಅನ್ಯ ಕೆಳಸುವುದೇ ಎನ್ನ ಮನ ಕೇಳಿರೆ ಕೆಳದಿಯರ. ನನಗೆ ಚನ್ನಮಲ್ಲಿಕಾರ್ಜುನ ಬಿಟ್ಟರೆ ಏನೂ ಇಲ್ಲ, ಏನೂ ಬೇಕಿಲ್ಲ, ನೀವಿಂಥದನ್ನೆಲ್ಲ ಮತ್ತು ಪದೇ ಪದೇ ಈ ರೀತಿ ಮಾತುಗಳನ್ನು ಆಡ್ತೀರಾ, ಇಲ್ಲ ಅದು. ಆದರೂ ತಾಯಿ ಬಹಳ ಒತ್ತಾಯ ಮಾಡಿದಾಗ ಕೊನೆಗೆ ಹೇಳ್ತಾಳೆ, ನಿನ್ನ ತಾಯಿತನವನ್ನು ಒಲ್ಲೆ ಹೋಗಿ ಅಂತಳಕ್ಕೆ, ಬಿಡು ನನ್ನನ್ನು, ನಾನು ಹೊರಟಿದ್ದೀನಿ. ಮತ್ತು ಆಕೆ ಹಠ ಮಾಡಿದಾಗ ನಿಲ್ಲಿಸ್ಬೇಡ್ರಿ ನನ್ನನ್ನು. ಅಲ್ಲಿಂದ ಬಿಡಿಸ್ಕೊಂಡು ಹೊರಗಡೆ ಬರುವಂಥ ಸಂದರ್ಭದಲ್ಲಿ ಮತ್ತೆ ಅವರ ತಾಯಿ ಗೆಳತಿಯರೆಲ್ಲ ಕೇಳ್ತಾರೆ, ಈ ಯೌವನದ ವಯಸ್ಸಿನಲ್ಲಿ ಈಗಿನಂಗೆ ವಾಹನಗಳ ಸೌಲಭ್ಯ ಇರಲಿಲ್ಲ. ಶಿವಮೊಗ್ಗ ಜಿಲ್ಲೆಯಿಂದ ಕಲ್ಯಾಣ ಎಷ್ಟು ದೂರ, ಅದು ಒಂಟಿಯಾಗಿ ಅಂತ ಅಭಯಾರಣ್ಯ, ಅದು ಜಂಗಲ್, ಅದರಲ್ಲಿ ಒಬ್ಬಂಟಿಯಾಗಿ ಹೋಗ್ತೀನಿ ಅಂತೀಯಲ್ಲ, ಹ್ಯಾಕ್ ಸಾಧ್ಯ ಇದು? ಎಲ್ಲಿ ಊಟ ಮಾಡ್ತೀಯಾ, ಎಲ್ಲಿ ಮಲಗ್ತೀಯಾ, ಯಾರ ಜೊತೆಯಲ್ಲಿದ್ದಾರೆ, ಏನಾದರೂ ಆದರೆ ಹೇಗೆ ಅಂದರೆ ಆಕೆ ಹೇಳ್ತಾಳೆ, ಕಿಡಿ ಕಿಡಿ ಕೆದರಿದಡೆ ಹಸಿವು ತೃಷೆ ಅಡಗಿತ್ತೆಂಬೆ, ಮುಗಿಲು ಹರಿದು ಬಿದ್ದರೆ ನನಗೆ ಮಜ್ಜನ ಕೆರೆದರೆ ಅಂತೀನಿ, ಗಿರಿ ಗೌವರಗಳು ಬಿದ್ದರೆ ಪುಷ್ಪವೃಷ್ಟಿ ಆಯಿತು ಅಂತ ತಿಳ್ಕೊತೀನಿ, ಒಂದು ವೇಳೆ ಪ್ರಾಣನೇ ಹೋದರೆ ಅದು ಭಗವಂತನಿಗೆ ಅರ್ಪಣ ಆಯಿತು ಅಂತ ತಿಳ್ಕೊತೀನಿ. ಇನ್ನು ಎಲ್ಲಿ ಊಟ ಮಾಡ್ತೀಯ, ಏನು ಮಾಡ್ತೀಯ ಅಂತ ಕೇಳಿದರೆ, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಅಳ್ಳ ಕೊಳ್ಳ ಬಾವಿಗಳುಂಟು, ಶಯನಕ್ಕೆ ಆಳು ದೇಗುಲ ಉಂಟು. ನಿನ್ನ ಜೊತೆ ಯಾರಿದ್ದಾರೆ ಅಂದರೆ ನನ್ನ ಜೊತೆ ಚನ್ನಮಲ್ಲಿಕಾರ್ಜುನ ಸದಾ ಇದ್ದಾನೆ. ಹಸಿವಾದೊಡೆ ಸಾಕಷ್ಟು ಕೆರೆ ಬಾವಿ ಕೊಳ್ಳಗಳಿದೆ, ಹೋಗಿ ಅಲ್ಲಿ ನೀರು ಕುಡಿತೀನಿ. ತೃಷೆಯಾದೊಡೆ, ಹಸಿವಾದೊಡೆ ಭಿಕ್ಷೆ ಬೇಡ್ತೇನೆ, ತೃಷೆಯಾದೊಡೆ ಕೆರೆ ಬಾವಿಗಳಲ್ಲಿ ನೀರು ಕುಡಿತೇನೆ. ಶಯನಕ್ಕೆ ಆಳು ದೇಗುಲ ಉಂಟು.
ನಿನ್ನ ಜೊತೆ ಯಾರಿದ್ದಾರೆ ಅಂದರೆ ನನ್ನ ಜೊತೆ ಚನ್ನಮಲ್ಲಿಕಾರ್ಜುನ ಸದಾ ಇದ್ದಾನೆ, ನನ್ನನ್ನು ತಡಿಬೇಡ್ರಿ. ಮುಂದೆ ಬರ್ತಾಳೆ. ಶರಣು ಶರಣಾರ್ಥಿ.